ಗತ್ತು ಗತ್ತು ಅನ್ನೋರ್ಗೆ ಏನು ಗೊತ್ತು? ಗೊತ್ತು ನಮ್ಮ KDM ಕಿಂಗ್ ಸೊತ್ತು.
ಗತ್ತು ಅನ್ನೋಕ್ಕಿಂತ ಆ ಹೆಸರಿಗೆ ಒಂದು ಗತ್ತಿದೆ, KDM king ಅಂದ್ರೆ.
ಅಣ್ಣ, ಬಟ್ಟೆ ಹೊಲ್ಯಾಕ ಬೇಕು ಸೂಜಿ ದಾರ, ಬಟ್ಟೆ ಹೊಲ್ಯಾಕ ಬೇಕು ಸೂಜಿ ದಾರ. ನಮ್ಮ ಹೋರಿ ಸಾಲ ಹಬ್ಬದ ಸರ್ದಾರ. ಇವತ್ತವರೆಗೂ ಕೊಬ್ಬರಿ ಕೊಟ್ಟಿಲ್ಲ, ಮುಂದನ್ನು ಕೊಡಲ್ಲ, ನಂಬಿಕೆ ಐತಿ ನಮಗೆ.
ಒಂದೇ ಊರಂತಲ್ಲ, ಈಗ 9-10 ವರ್ಷ ಆಗಕ್ಕೆ ಬಂದು ಸರ್. 10 ವರ್ಷನೂ ಕಾಂಪಿಟೇಷನ್ ಹಬ್ಬನೇ ಮಾಡಿರೋದು ನಾವು. ಹಂಗೆ ಅಂದ್ರೆ ಯಾವತ್ತೂ ಮಾಡಿಲ್ಲ. ಕಾಂಪಿಟೇಷನ್ ಕೊಟ್ಟಿದ್ದೇವೆ ಸರ್ ನಾವು. ಯಾರನ್ನು ಅವರು ಫ್ರೆಂಡ್ಸ್ ಅಂತ ಬಂದ ಫ್ರೆಂಡ್ಸ್ ಆಗ್ಯದ ಸರ್. ಕಾಂಪಿಟೇಷನ್ ಅಂತ ಬಂದಾಗ ಹೋರಿ ನಡೆಯೋ ಕಾಂಪಿಟೇಷನ್ನೇ ಕೊಡೋದು ನಾವು ಸರ್. ಅದು ಸಿಗಮಟ ನೀನು ಏನೋ ಅದಕ್ಕೆ ಒಂದು ಬೋಸ ತಂದು ಇಟ್ರು, ನೀ ಡೈಲಿ ಬೆಣ್ಣೆ ತಿನ್ಸಿದ್ರು ಅದು ಯಾರನ್ನೂ ಮುಟ್ಟಿಸ್ಕೊಳಲ್ಲ ಸರ್. ಹಿಡೆ ಸಿಗಮಟ ಪಕ್ಷದಿಂದ ಹೊರಗೆ ಸಿಕ್ಕಿನ ಮೇಲೆ ಮುಗ್ದಾಣ ಹಿಡ್ಕಂದ್ರೆ ಸೂಕ್ಷ್ಮನೇ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಇದು KDM ಕಿಂಗ್ನ ಒಂದು ಸಣ್ಣ ಸಂದರ್ಶನ ಅಷ್ಟೇ. ನಿಮ್ಮ ಅಪೇಕ್ಷೆ ಮೇರೆಗೆ ಬಂದಂಥ horihabbadaಲ್ಲಿ ಕೆಲವೊಬ್ರಿಗೆ ನಡುಕ ಹುಟ್ಟಿಸಿದೆ, ಇನ್ನು ಕೆಲವೊಬ್ಬರಿಗೆ ನಗು ತರಿಸಿದೆ. ಆ ಅಭಿಮಾನ ಹೀಗೆ ಬೆಳ್ಕೊಂಡು ಹೋಗ್ಲಿ, ಅದು ಮುಂದೆ ಯಾವುದೋ ಒಂದು ಹೋರಿ ತರ್ತೀವಿ ಅಂತ ಹೇಳ್ತಿದ್ದಾರೆ, ಅದು ಇದೇ ಥರ ಅವ್ರಿಗೆ ಹೆಸರು ಮಾಡ್ಕೊಡ್ಲಿ ಅನ್ನೋದು ನಮ್ಮ ಉದ್ದೇಶ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕಂಪ್ಲೀಟಾಗಿ ನೋಡಿದಾಗಲೇ ಯಾರೋ ಒಬ್ರು ಏನೋ ಒಂದು ಹೇಳಿರ್ತಾರೆ, ಎಲ್ಲೋ ಒಂದು ಪಾಯಿಂಟ್ ನೋಡಿ ಅದ್ರ ಮೇಲೆ ಡಿಸಿಷನ್ ಆಗಬೇಡಿ. ಕಂಪ್ಲೀಟ್ ವಿಡಿಯೋ ನೋಡಿ, ಆವಾಗಲೇ ಅದು ನಿಮಗೆ ಅರ್ಥ ಆಗೋದು. ಆ ಅರ್ಥನ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಹೋರಿ, ಈಗ ಕೆಲವೊಬ್ರದ್ದು ಒಪಿನಿಯನ್ ಒಂದೊಂದು ಥರ ಇರುತ್ತೆ ಹೋರಿ ಬಗ್ಗೆ. ಆ ಹೋರಿ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಅಥವಾ ಏನಿದೆ ಬ್ಯಾಡ್ ಒಪಿನಿಯನ್ ಸೊಸೈಟಿಲಿ, ಅದನ್ನು ಚೇಂಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ತೆಗ್ದಿರೋಂಥ ಚಾನಲ್ಲು. ಆದಷ್ಟು ಕಂಪ್ಲೀಟ್ ನೋಡಿ ವಿಡಿಯೋನ. ಹಾಗೆ ವಿಡಿಯೋ ನೋಡಿದವ್ರು ಸುಮ್ಮನಾಗಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸರ್, ನಮ್ಮ ಮನೆ ದೇವ್ರದು.
ಈಗ ಏನು ಕೇಳಿದ್ನಲ್ವಾ, ಇದು ಪಾಸಿಟಿವ್ ಅಲ್ಲಿ ಕೇಳಿದ್ದೀನಿ, ಈಗ ನೆಗೆಟಿವ್ಗೂ ಬರ್ತೀನಿ ಸ್ವಲ್ಪ. ಏಕೆಂದರೆ ಎರಡು ಕೇಳಿರ್ತೀನಿ ನಾನು, ನೋಡಿರ್ತೀರ ಮೋಸ್ಟ್ಲಿ ನನ್ನ ಪೇಜಲ್ಲಿ ನೀವು ಎರಡು ಕೇಳಿರ್ತೀನಿ.
ಹೌದು
ಏನು ಅಂದರೆ ನಾನು ಮೊದಲಿಗೆ ಹೇಳ್ದೆ, ನಿಮ್ಮ ಎತ್ತಿನ ತಳ ಇಟ್ಬಿಟ್ಟು ಅದ್ರ ಮೇಲೆ ನನ್ನ ಚಾನಲ್ ನಡೆಸ್ತೀನಿ ಅಂದರೆ ನನಗೆ ಆಗಲ್ಲ ಅದು.
ಹೌದೌದು.
ಅದಕ್ಕೆ ಇದುವರೆಗೂ KDM ಎಲ್ಲಾದರೂ ರೌಂಡ್ ಆಗಿರೋದಿದೆಯಾ ದಾಖಲೆ 10 ವರ್ಷದಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ, ನಮ್ಮ ಹತ್ರ ಬಂದಾಗ ಎಲ್ಲೇ ಆಗಿಲ್ಲ ಸರ್.
ಇಲ್ಲ. ರೌಂಡ್ ಮಾಡ್ತೀನಿ ಅನ್ನೋರು ಬಂದಿದಾರ?
ತುಂಬ ಜನ ಇದ್ದಾರೆ ಸರ್.
ಏನು ಹೇಳ್ತೀರಾ ಅವ್ರಿಗೆ? ಈಗ ಅಲ್ಲಿ ನಮ್ಮ ಹುಡ್ರು ಅಲ್ಲಿ ಕ್ಯಾಮ್ರಾ ನಿಂತಿದ್ದಾರೆ ಅಂತ ತಿಳ್ಕೊಳ್ಳಿ, ಅವರೇ ಏನೋ ನಿಮ್ಗೆ ಚಾಲೆಂಜ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ, ಏನು ಹೇಳ್ತೀರಾ ಅವ್ರಿಗೆ?
ಸರ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಆ ನಂಬಿಕೆ ಮಾತ್ರ ಇದೆ ಸರ್ ನಮ್ಮಲ್ಲಿ, ನಂಬಿಕೆ ಇದೆ.
ನಂಬಿಕೆ ಇದೆ,
ನಾವೆಲ್ಲಾದ್ರೂ ಬಿಟ್ಟು ಶೆಡ್ ಹೊಡೆದು ಹಬ್ಬ ಮಾಡಿ ಬರ್ಬೋದು ಅಂತ ಸುಮಾರು ಕಡೆ ಹೋಗಿದ್ದೇವೆ ಸರ್. ಜಯಶಾಲಿಯಾಗಿ ಬಂದಿದೆ ಸರ್, ಎಲ್ಲಿ ಒಂದು ಮಾರ್ಕ್ ಇಲ್ಲ, ಮಾರ್ಕ್ ಇಲ್ಲ ಸರ್.
ಮಾರ್ಕಿಲ್ಲ,
ಅದ್ರ ಬಗ್ಗೆ ನಂಬಿಕೆ ಇದೆ ನಮಗೆ.
ನಂಬಿಕೆ ಇದೆ.
ಹ್ಞೂ
ಈಗ ಮುಂದಿನ ದಿನಗಳಲ್ಲಿ
ಸರ್, ಇದು ಇದೇ ಹೋದ ಹಚ್ಚ ವರ್ಷ ಸರ್, ಇದು ಯಾವುದದು ಅಲ್ಲ, ಇದು ಬಂಪರ್ ಇಟ್ಟಿದ್ರಲ್ಲ ಅನ್ನದಾತ ಪ್ರೈಸ್, ಇದು ಪ್ರೈಸ್ ಕೊಟ್ರಲ್ಲ ಹಾಂ ಸರ್, ದನಗ್ನಾಳೆಯಲ್ಲಿ ಫಸ್ಟ್ ಟ್ರಿಪ್ ಬಿಟ್ಟಾಗ ಸರ್ ಕಾಲು ಮುಳು ಬಿಟ್ಟಿತ್ತು.
ಹಾಂ ಹಾಂ
ಮುಳು ಬಿಟ್ಟರೆ ಸರ್ ಒಂದು ತಿಂಗಳ 1.5 ತಿಂಗಳ ರೆಸ್ಟ್ ಬೇಕು ಊರಿಗೆ. ಫಸ್ಟೇ ಟ್ರಿಪ್ ಮುಳು ಬಿಟ್ಟಿತ್ತು ಸರ್. 2 3 ಅದು ಆಗಿ ಮ್ಯಾಗೆ 2 ಟ್ರಿಪ್ ಬಿಟ್ಟಿವಿ ಸರ್, 3 ಟ್ರಿಪ್ ಬಿಟ್ವಿ.
ಹ್ಮ್ ಹ್ಮ್
ಅಕ್ಷಲ್ ಒಟ್ಟ ಕುಣಿದಿಲ್ಲ ಸರ್, ಒಟ್ಟ ಕುಂಟಿಲ್ಲ, ಹೊರ ಬಂದು ಕುಂಟಿದೆ ಹೋರಿ.
ಹಾಂ ಹಾಂ ಹಾಂ
ಅವಾಗ ಗೊತ್ತಾಗಿರೋದು ನಮಗೆ ಮುಳು ಬಿಟ್ಟಿದೆಪ್ಪ, ಹೋರಿ ತ್ರಾಸಾಗಿದೆ ಅಂತಂದು. ಅದು ಆಗಿ ಮ್ಯಾಗ ನೆಕ್ಸ್ಟ್ ಟ್ರಿಪ್ ಹಚ್ಚಿದ್ವಿ ಸರ್. ಅದು ತ್ರಾಸಾಗುತ್ತೆ ಬೇಡಪ್ಪ ಸಾಕು, ಅದು ಇದ್ದರೆ ಇನ್ನೂ 10 ಹಬ್ಬ ಮಾಡ್ಬೋದು ಅಂತ ಅಂದು ಅವತ್ತಿಂದ ಬಂದಿದ್ದು ಸರ್.
ಹಾಂ ಹಾಂ
ಅದು ಬಂದು ಒಂದು ವಾರ ರೆಸ್ಟ್ ಕೊಟ್ಟು ಸರ್, ಒಂದೇ ವಾರಕ್ಕೆ ರೆಡಿ ಮಾಡಿರೋದು ಸರ್. ಕೆರ್ಮತ್ತಡಿ ಡಾಕ್ಟ್ರ್ ಅಂತ ಇದ್ದಾರೆ, ಅವರೇ ರೆಡಿ ಮಾಡಿರೋದು. ನಾವೆಲ್ಲ ಈಜು ಗೀಜು ಹೊಡಿಸಿ ಸರ್. ಒಂದು ವಾರಕ್ಕೆ ನೆಕ್ಸ್ಟು ಸೋಮವಾರ ಹಾಕಿ ತಿರು ಸೋಮವಾರಕ್ಕೆ ಹಬ್ಬಕ್ಕೆ ಹಾಕಿದ್ವಿ ಸರ್ ದೇವಗಿರಿಯಲ್ಲಿ. ಅವತ್ತೇ ಬಂಪರ್ ಆಗಿ ಸರ್ ಅವ್ರು.
ಹ್ಮ್ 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 ಆಯ್ತು.
ಅವತ್ತು 5 ಟ್ರಿಪ್ ಬಿಟ್ಟಿದ್ದು ಸರ್ ದೇವಗಿರಿಯಲ್ಲಿ.
ಎಲ್ಲಿ? ದೇವಗಿರಿಲಿ. ಓಕೆ ಓಕೆ.
ದನಗ್ನಾಳೆಯಲ್ಲಿ ಕಾಲು ಮುಳು ಬಿಟ್ಟಿದ್ದು ಸರ್. ಅದಾಗಿ 8 ದಿನಕ್ಕೆ ದೇವಗಿರಿಯಲ್ಲಿ ಹಬ್ಬಕ್ಕೆ ಹಾಕಿದ್ದು ಸರ್.
ಹ್ಮ್ ಹ್ಮ್ KDM ಕಿಂಗಿಂದ ಈ 10 ವರ್ಷದಲ್ಲಿ ಯಾವಾಗಾದ್ರೂ ನನಗೆ ಬೇಡ ಅನ್ಸಿದ್ದೇನಾದ್ರೂ ಇದೆಯಾ? ಇತ್ತು ಇಲ್ಲಪ್ಪ, ಏಕೆಂದ್ರೆ ರ್ಯಾಶ್ ಇರುತ್ತೆ, ಏಕೆಂದ್ರೆ ಕೆಲವೊಂದು ಟೈಮ್ ನಿಮಗೆ ಹೊಡೆತ ಕೊಟ್ಟಿರುತ್ತೆ, ಹಂಗ್ ಕೊಟ್ಟಾಗ ಯಾವಾಗಾದ್ರೂ ಬೇಡ ಅನ್ಸಿದ್ದಿದ್ಯಾ? KDM ಕಿಂಗ್ಗೆ ಬೇಡದಾಗಿತ್ತು ನಮಗೆ ಎತ್ತಿದು, ಮಾರ್ಬಿಡೋಣ ಅಂತಾರ ಯಾವತ್ತಾದ್ರೂ ಬಂದಿದ್ದಿದ್ಯಾ?
ಸರ್ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆ ಥರ ಯಾವಾಗ ಅನ್ಸಿಲ್ಲ ಸರ್, ಅನ್ಸೋದು ಇಲ್ಲ. ನಾವು ಹೋಗೋದೇ ಬೇರೆ ಯಾರೋ ಇಟ್ಕೊಂಡಿದ್ದೀವಿ ಸರ್. ಎಷ್ಟೊತ್ತಿಗೆ ಕೊಟ್ಟು ಈಗ ಒಂದು 5-6 ಮನೆ ಚೇಂಜ್ ಆಗಿರೋ ಸರ್, ಕಟಗರಿಗೆ ಯಾರು ಕೊಟ್ಟಿರೋರು. ನಮ್ಮ ಹುಡ್ರೆಲ್ಲ ಸ್ಟ್ರಾಂಗ್ ಇದಾರೆ ಸರ್, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ
KDM king ಬಗ್ಗೆ ಪರ್ಟಿಕ್ಯುಲರ್ ಆಗಿ ನೀವು 3 ಜನರನ್ನು ತಗೊಂತೀನಿ ನಾನು, ಏಕೆಂದ್ರೆ ಇದನ್ನ ಪ್ರತಿಯೊಂದು ಹೋರಿಗೆ ಮಾಲೀಕರ ಹತ್ರನೂ ಕೇಳ್ತೀನಿ ನಾನು. 3 ಜನರನ್ನು ತಗೊಂತೀನಿ, ಆ 3 ಜನಕ್ಕೆ ಒಂದೊಂದು ಲೈನಲ್ಲಿ ಏನೋ ಒಂದು ಹೇಳ್ತೀನಿ ಅನ್ನೋದಾದ್ರೆ ಏನು ಹೇಳ್ತೀರಾ ಅಂತ. ಒಂದು ನಿಮ್ಮ ಹಿಂದೆ ಬರೋರಿಗೆ ಅಂದ್ರೆ ನಿಮ್ಮ ಅಭಿಮಾನಿಗಳಿಗೆ, ಇನ್ನೊಂದು ಹೋರಿ ಹಿಡಿತಗಾರರಿಗೆ, ಇನ್ನೊಂದು ಇವ್ರಿಗೆ ಕಮಿಟಿಯವ್ರಿಗೆ. 3 ಜನಕ್ಕೆ ಏನೋ ಒಂದು ಹೇಳ್ತೀನಿ ಅನ್ನೋದಾದ್ರೆ ಏನು ಹೇಳ್ತೀರಾ?
ಸರ್. ಹೋರಿಯಿಂದ ಬಂದಿರೋರಿಗೆಲ್ಲ ಅವ್ರದ್ದೇ ಹೋರಿ ಅಂತ ಹೇಳ್ತೇವೆ ಸರ್ ನಾವು. ನಮ್ದು ಅಂತ ನಾವು ಯಾವತ್ತೂ ಹೇಳ್ಕೊಂಡಿಲ್ಲ. ನಾವು ಅಭಿಮಾನಿ ಸರ್, ನಮ್ಮದು ಅಲ್ಲ ಅದು ಹೋರಿ ಅಷ್ಟೇ ಸರ್.
ಈಗ
ಆಮ್ಯಾಕೆ ಹೋರಿ ಹಿಡ್ತಗಾರಿಗೆಲ್ಲ ಸರ್ ಗೊತ್ತಿದೆ ಅದು ಏನು ಮಾಡುತ್ತೆ, ಯಾವ ಟೈಮಲ್ಲಿ ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ ಸರ್, ಬೇರೆಯವ್ರಿಗೂ ಗೊತ್ತಿಲ್ಲ, ಹೋರಿ ಹಿಡ್ತಗಾರಿಗೂ ಗೊತ್ತಿದೆ. ಹಳೆ ಹಿಡ್ತಗಾರ ಅನ್ನೋರು ಸರ್ ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್
KDM ಕಿಂಗಪ್ಪ ಅಕ್ಷಿ ಒಳಗೆ ಬಂತಂದರೆ ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್
ಹಂಗೆ ಸರ್ ಅವರೆಲ್ಲ ಕೆಲವೊಬ್ಬರು ಸರ್, ಎಲ್ಲರೂ ಅಂತ ಅಲ್ಲ, ಕೆಲವೊಬ್ಬರು ಸರ್ವೆ ಹತ್ತಾರೆ, ಸರ್ವೆ ಆ ಕಡೆ ಹೋಗುತ್ತಾರೆ, ಜೀವದ ಮೇಲೆ ಭಯ ಇರೋರು.
ಹ್ಮ್ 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 ಹಾಂ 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 ಭಯ ಇರೋರು. ಕಮಿಟಿ ಅವ್ರಿಗೆ ಏನೋ ಒಂದು ಹೇಳ್ಬೇಕು ಅಂದ್ರೆ ಏನು?
ಕಮಿಟಿಯವ್ರು ಸರ್ ಅದ್ರ ಹಬ್ಬ ನೋಡಿ ಪ್ರೈಸ್ ಕೊಟ್ಟರೆ ಸಾಕು ಸರ್. ಅದ್ರ ಬಗ್ಗೆ ಅವ್ರ ಕಮಿಟರ್ ಬಗ್ಗೆ ಏನು ಮಾತಾಡಲ್ಲ.
ಹ್ಮ್ ಹ್ಮ್
ಅದು ನಾವು ಕೆಲವೊಂದು ಊರಲ್ಲಿ ಕಾಂಪಿಟೇಷನ್ನಿಗಾಗಿನೇ ಹೋರಿ ಬಿಡ್ತೇವೆ.
ಹ್ಮ್
ಈಗ ಬೇರೆ ಊರೆಲ್ಲ 2 ಟ್ರಿಪ್ 3 ಟ್ರಿಪ್ ಬಿಟ್ಟಿರ್ತಾರೆ, ನಾವೆಲ್ಲ 4 ಟ್ರಿಪ್ ಬಿಟ್ಟಿರ್ತೇವೆ.
ಹ್ಮ್ ಹ್ಮ್
ಅದ್ರ ತಕ್ಕಂತೆ ಪ್ರೈಸ್ ಕೊಟ್ಟರೆ ಸಾಕು ಸರ್ ಅವ್ರು ನಮಗೆ.
ಈ ಕಾಂಪಿಟೇಷನ್ ಅಂತ ಅಂದ್ರೆ ಈ 10 ವರ್ಷದಲ್ಲಿ ಬಂದೇ ಬರುತ್ತೆ ಈಗ. ಯಾಕೆಂದ್ರೆ ನೀವು ಒಂದು ಹೋರಿ ಕಟ್ಟಿದ್ದೀರಾ ಅಂದ್ರೆ ಅದ್ರಕ್ಕಿಂತ ಚೆನ್ನಾಗಿ ಮಾಡಿರ್ಬೇಕು. ಅಂದ್ರೆ ನಾನು ಹೇಳ್ತಾ ಇರೋದು ಹೆಲ್ತಿ ಕಾಂಪಿಟೇಷನ್ ಬಗ್ಗೆ. ಸುಮ್ಮನೆ ಅವನ್ ತುಳಿದ್ಬಿಟ್ಟು ನಾನು ಬೆಳಿಬೇಕು ಆ ಥರ ಅಲ್ಲ ಕಾಂಪಿಟೇಷನ್ ಅಂದ್ರೆ. ಹೆಲ್ತಿ ಕಾಂಪಿಟೇಷನ್, ಅವ್ನು ನಿಂತಿದೆ ಹೋರಿ ಹೋರಿ ಕಾಂಪಿಟೇಷನ್ ಇದು, ಮನುಷ್ಯರು ಮನುಷ್ಯರಿಗಲ್ಲ.
ಹೌದೌದು
ಆ ಥರ KDM ಯಾವುದು ಕೊಟ್ಟಿರ್ಬೋದು ಕಾಂಪಿಟೇಷನ್? ಯಾಕೆಂದ್ರೆ ಇದು ಆಕ್ಷನ್ ಮುಂದ್ ಬಂದವ್ರನ್ನ ಹೊಡ್ಕೊಂಡು ಹೋಗುತ್ತೆ ಅಂತ ಬಂದಾಗ ಯಾವುದು ಕೊಟ್ಟಿರ್ಬೋದು ಕಾಂಪಿಟೇಷನ್?
ಸರ್, ಹೆಸರು ಮಾತ್ರ ಹೇಳಲ್ಲ.
ಹಾ,
ಒಂದು 3 ಊರಿಗಂತೂ ಕೊಟ್ಟಿದ್ದೆ ಸರ್.
3.
ಹಬ್ಬದಲ್ಲೇ ಕೊಟ್ಟಿರೋದು. ಮನುಷ್ಯನ ನಡುವೆಲ್ಲ, ಬಸವಣ್ಣನ ಬಸವಣ್ಣನ ನಡುವೆ ಕಾಂಪಿಟೇಷನ್ ಕೊಟ್ಟಿದ್ದೇವೆ ಸರ್.
ಹ್ಮ್ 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 ಹ್ಮ್
ನೋಡೋಣ ನಮ್ಮ ಊರಿ ಜಿಗುಟು, ನಮ್ಮ ಊರಿ ತಾಕತ್ತು ಏನೈತಪ್ಪ ಅಂತ ಅಂದು ನೋಡೋಣ ಇವತ್ತಿನ ಹಬ್ಬದಲ್ಲಿ ಏನಾಗುತ್ತೆ ಅಂತ ಅಂದು ಕಾಂಪಿಟೇಷನ್ ಮೇಲೆ ಹೋರಿ ಬಿಟ್ಟಿದ್ದೆ.
ಬಿಟ್ಟಿದ್ದೀರಾ?
ಹಾಂ, ಸಿಕ್ಕಾಪಟ್ಟೆ ಬಿಟ್ಟಿದ್ದೆ ಸರ್.
ಹ್ಮ್ ಹ್ಮ್
ಒಂದೇ ಊರಂತಲ್ಲ, ಈಗ 9-10 ವರ್ಷ ಆಗಕ್ಕೆ ಬಂದು ಸರ್. 10 ವರ್ಷನೂ ಕಾಂಪಿಟೇಷನ್ ಹಬ್ಬನೇ ಮಾಡಿರೋದು ನಾವು. ಹಂಗೆ ಅಂತೂ ಯಾವತ್ತೂ ಮಾಡಿಲ್ಲ.
ಹ್ಮ್ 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 ಈಗ ಅವಾಗ ವಯಸ್ಸಲ್ಲಿತ್ತು, ಓಕೆ ಮಾಡಿದ್ರ.
ಹಾಂ,
ಈಗ ನಾನು ಮಾಡ್ತೀನಿ ಅನ್ನೋ ಧೈರ್ಯ ಇದೆಯಾ?
ಇದೆ ಸರ್.
ಈಗಲೂ ಇದೆ.
ಮೊನ್ನೆ ಶಿಕಾರಿಪುರ ಹಬ್ಬದಲ್ಲಿ ಕಾಂಪಿಟೇಷನ್ ಮ್ಯಾಗ ಹೋರಿ ಬಿಡಕ್ಕಂತಾನೆ ಹೋಗಿ ಸರ್. ಲಾಸ್ಟ್ನೇ 3 ಟ್ರಿಪ್ ಬಿಟ್ಟಿದ್ದು ಸರ್ ಅವತ್ತು.
ಹ್ಮ್ ಹ್ಮ್
4ನೇ ಟ್ರಿಪ್ಗೆ ಇನ್ನೊಂದು 15 ನಿಮಿಷ ಇತ್ತು ಸರ್, ಇನ್ನೊಂದು 10:30 ಇದ್ದು. ಎಲ್ಲರೂ ಸಾಕಂತ ಕಟ್ಟಿದ್ರು, ನಾವು ಕಟ್ಟಲಿಲ್ಲ.
ಹಾ ಹಾ ಹಾ
ನೋಡೋಣ, ವಯಸ್ಸು ಅಂತಾರೆ, ವಯಸ್ಸು ವಯಸ್ಸು ಅಂತಾರೆ, ವಯಸ್ಸಿನ ಮ್ಯಾಗ ಒಂದು ಚಾಲೆಂಜ್ ಸೆಟ್ ಹೊಡೋದು ಹಬ್ಬ ಮಾಡ್ಲಿ ಬಸವಣ್ಣ ಅಂತ ಅಂದು ಅವತ್ತು ಬಿಟ್ಟಿರೋ ಸರ್. ಅದು ಸಿಗ್ಲಿಲ್ಲ ಸರ್, ಅವತ್ತು ಸಿಗ್ಲಿಲ್ಲ.
ಹ್ಮ್ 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 ಸಿಗ್ಲಿಲ್ಲ. ಹ್ಮ್ ಹ್ಮ್
ತುಂಬ ಅವ್ರಿಗೆ ಕಾಂಪಿಟೇಷನ್ ಕೊಟ್ಟಿದ್ದೇವೆ ಸರ್ ನಾವು.
ಹಾ
ಯಾರನ್ನು ಅವರು ಫ್ರೆಂಡ್ಸ್ ಅಂತ ಬಂದ ಫ್ರೆಂಡ್ಸ್ ಆಗ್ಯದ ಸರ್. ಕಾಂಪಿಟೇಷನ್ ಅಂತ ಬಂದಾಗ ಹೋರಿ ನಡುವೆ ಕಾಂಪಿಟೇಷನ್ನೇ ಕೊಡೋದು ನಾವು
ಹಾ ಹಾ. ಈಗ ಪಾಳೆಲ್ ನಿಂತಾಗೆಲ್ಲ ಹೆಂಗೆ ಅಂತ ಇತ್ತು? ಏಕೆಂದ್ರೆ ನೋಡಿದೀವಿ, ಅಖಾಡದಲ್ಲಿ ನೋಡಿದೀವಿ, ಹಿಂಗ್ ಅನ್ಕೊಂಡು ಹೋಗ್ಬಿಡುತ್ತೆ. ಪಾಳೆದಲ್ಲಿ ನಿಂತಾಗೆಲ್ಲ ತೊಂದರೆ ಕೊಡುತ್ತಾ ಅಥವಾ ಹೇಗೆ? ಅಥವಾ ಈಗ ಬಿಡಬೇಕಾದ್ರೆ ಮುಂಚೆ ಹೇಗೆ? ಅಖಾಡದಲ್ಲಿ ನೋಡಿರ್ತೀವಿ, ಅಖಾಡದಿಂದ ಹೊರಗೆ ಹೇಗೆ ಇತ್ತು KDM king ಅಂತ?
ಸರ್. ಅದು ಸಿಗಮಟ ನೀನು ಏನೋ ಅದಕ್ಕೆ ಒಂದು ಬೋಸ ತಂದು ಇಟ್ರು, ನೀ ಡೈಲಿ ಬೆಣ್ಣೆ ತಿನ್ಸಿದ್ರು ಅದು ಯಾರನ್ನೂ ಮುಟ್ಟಿಸ್ಕೊಳಂಗಿಲ್ಲ ಸರ್. ಹಿಡೆ ಸಿಗಮಟ ಪಕ್ಷಿಂದ ಹೊರಗೆ ಸಿಕ್ಕಿನ ಮೇಲೆ ಮುಗ್ದಾಣ ಹಿಡ್ಕಂದ್ರೆ ಸೂಕ್ಷ್ಮನೇ.
ಹಾ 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 ಹಾ
ಪಾಳ್ಯದಲ್ಲೆಲ್ಲ ಸ್ವಲ್ಪ ಬಿಟ್ಟು ನಿಂದಿರ್ತೇವೆ ಸರ್ ನಾವು, ಸರ್ವಿ ಹಚ್ಕೊಂಡು
ಹಾ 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 ಅಂದ್ರೆ ದೂರಕ್ಕೆ ನಿಂತಿರ್ತಾರ?
ದೂರಕ್ಕೆ ನಿಂತ್ಕೊಂಡಿರ್ತೇವೆ ಸರ್ ನಾವು.
ದೂರ.
ಈ ಥರ ನಿಂತ್ಕೊಳಂಗಿಲ್ಲ.
ಹಾ ಹಾ
ಬಿಟ್ಟು ನಿಂತ್ಕೊಂಡ್ವಿ ನಾವು ಇವತ್ತು ತುಪ್ಪ ಹಾಕೇವಿ ಅದಕ್ಕೆ ಮೇಯ್ಸಾಕ, ನಮಗೆ ರೂಢ ಐತೆ ಅಂತ ನಾವು ಹಿಂಗೆ ಇವತ್ತಿನವರೆಗೂ ಯಾರೂ ಬಿಟ್ಟು ನಿಂತ್ಕೊಂಡಿಲ್ಲ.
ಹಾ ಹಾ
ಮಾಲೀಕರಾಗ್ಲಿ ನಿಂತ್ಕೊಂಡಿಲ್ಲ, ನಾವೇ ಆಗಲಿ ನಿಂತ್ಕೊಂಡಿಲ್ಲ.
ಹಾ ಹಾ
ಹಾಂ ಸರ್, ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತು ಸರ್, ನಾವೇನು ಹೇಳಲ್ಲ.
ನಿಂತ್ಕೊಂಡ್ರೆ ಒಗೆಯುತ್ತೆ.
ಅಭಿಮಾನಿಗಳಿಗೆಲ್ಲ ಗೊತ್ತು ಅದು ಹೆಂಗಿರ್ತದಪ್ಪ, ಯಾವ ಟೈಮಲ್ಲಿ ಹೆಂಗಿರ್ತೈತೆ ಅಂತ ಹೇಳೋಕ್ಕಾಗಲ್ಲ ಯಾರಿಗೂ.
ಹಾ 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 ಹ್ಮ್ ಹ್ಮ್
ಹಂಗಾಗಿ ಎಲ್ಲರೂ ಸೂಕ್ಷ್ಮನೇ ಸರ್. ಈಗ ಇವರೇ ಬಂದ್ರು ನೋಡಿದ್ರಲ್ಲ ಸರ್, ಏ ಹಿಡ್ಕಣ ಹಿಡ್ಕಣ ಅಂತ ಅಂದ್ರೆ.
ಹೌದು ಹೌದು ಹೌದು. ಈಗ ನಾವೇ ನೋಡಿದ್ರಲ್ಲ, ನಾವು ಜಸ್ಟ್ ವಿಡಿಯೋ ನೋಡಿದವರಿಗೆ ಇಷ್ಟು ಭಯ ತರಿಸುತ್ತೆ ಅನ್ನೋದಾದ್ರೆ, ಅವರೆಲ್ಲ ಜೊತೆಗಿದ್ದವರು ಜೊತೆಗೆ ನೋಡಿರ್ತಾರೆ ಎತ್ತೋಗ್ದವೆಲ್ಲ ಅಂತ ಅಂದಾಗ ಅವ್ರಿಗೆ ಇನ್ನೂ ಜಾಸ್ತಿ ಇರುತ್ತೆ ಅದು.
ಹಾಂ ಸರ್.
KDM ಕಿಂಗ್ ಬಗ್ಗೆ ಈಗ 10 ವರ್ಷ ನಿಮಗೆ ಸಿಕ್ಕಿದೆ. ಅದು ಯಾರ್ದೋ ಒಬ್ರಿಗೆ ಬೇರೆ ಸಿಕ್ಕಾಗ ಈಗ ನಿಮಗೆ ನೀವು ಹೇಳಿದ್ರಿ ನಮಗೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಚೆನ್ನಾಗಿ ನಾವು ಇದು ಮಾಡ್ಕೋತಿದ್ವಿ ಅನ್ನೋರು ತುಂಬ ಜನ ಇರ್ತಾರೆ. ನಿಮಗೆ ಸಿಕ್ಕಿದೆ ಅದು ಈಗ ಅದ್ರ ಬಗ್ಗೆ ಈಗ ಯಾಕೆಂದ್ರೆ ಅದು ಅದನ್ನ ಹೆಸರು ಮಾಡ್ಕೊಂಡಿದ್ದಲ್ಲದೆ ನಿಮ್ಮ ಹೆಸರನ್ನು ಎಲ್ಲೋ ತಗೊಂಡೋಗಿದೆ ಅದು. KDM king ಅಂತ ಎಲ್ಲೋ ನೀವು ಹೋದ್ರೆ ಓ ಇವ್ರು KDM king ಮನೆಯವರು, ಈಗ ಅಣ್ಣ ಅಂತ ಮಾತಾಡಿಸ್ತಾರೆ. ಆ ಇದಕ್ಕೆ ಹೇಳ್ತಿರೋದು KDM king ಏನೋ ಒಂದು ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ ಅದಕ್ಕೆ? ನಮ್ಗಲ್ಲ ಅದಕ್ಕೆ
ಸರ್. ಅದು ನಾವು ನಾವಾಗಲಿ ನಮ್ಮ ಬ್ರದರ್ ಸರ್ ಆಗಲಿ ಅಷ್ಟು ಒಂದೇ ಸರ್. ನಾವು ಅಷ್ಟು ಗೊತ್ತಾಗಿದ್ದೆ ಕದ್ರಮುಂಡಿಗೆ ಅರ್ಧ ಫೇಮಸ್ ಆಗಿದ್ದೆ ಈ ಹೋರಿಂದ ಅಂತ ಹೇಳ್ತಾನೆ ಸರ್. ನಾವು ಶಿವು ಅಂತ ಇವತ್ತು ನಾನು ಕಂಡು ಹಿಡಿದು ಮಾತಾಡ್ತಾನಂತಂದ್ರೆ ಶಿವು ಅಂತ ಯಾರು ಅನ್ನಲ್ಲ ಸರ್. ಏ ಕದ್ರಮುಂಡಿ KDM king ಶಿವನೇ ಅಂತಾರೆ ಸರ್ ಸುಮಾರು ಜನ ಅಂತಾರೆ. ನಮ್ಮ ಮನೆ ದೇವ್ರ ಸರ್, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಅದು ಸಿಕ್ಕಿದ್ದು ನಮ್ಮ ಪುಣ್ಯ ಸರ್ ಅದು. ನೆಕ್ಸ್ಟ್ ಇಂಥ ಓರಿ ಸಿಗುತ್ತಾ ಇಲ್ಲ ಅಂತ ಡೌಟು.
ಅದೇ ಬ್ರದರ್, ಈಗ ಏಕೆಂದ್ರೆ ಈಗ KDM king ಅನ್ನೋ ಒಂದು ಎತ್ತನ್ನ ಕಟ್ಬಿಟ್ಟು ಎಷ್ಟೋ ಜನಕ್ಕೆ ಹೆದರಿಕೆ ತರಿಸಿದ್ದೀರಾ ಆ ಕಾರ್ಡ್ಗಳಲ್ಲಿ.
ಹೌದಾ
ಈಗ ನಿಮ್ಮಿಂದ ನೆಕ್ಸ್ಟ್ ಹಂಗೆ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಜನ.
ಪ್ರಭಾ
ಈಗ ನಿಮ್ಮಿಂದ ಮುಂದೆ KDM king ಎಷ್ಟೇ ಆಗ್ಲಿ ಈಗ
ಬರ
ಬಾರ, ಏ ಬಾರ ಬಾರ, ಏ ಬಾರ
ವಯಸ್ಸಾಗ್ತಾ ಬಂತು. ಬನ್ನಿ ಬ್ರದರ್ ಬನ್ನಿ,
ಒಂದೇನೋ ಒಂದ್ ಎರಡು ಮಾತು
ಅಣ್ಣ, ಬಾಣ ಬಾಣ,
ಈ ಕಡೆ ಬಾರ ಪ್ರಭು,
ನೀವು ಬಂದ್ಬಿಡಿ, ನೀವು ಬಂದ್ಬಿಡಿ,
ಏ ಬಾರಿ, ಏ ಅರೇ, ಏ ಬಾರ, ಏ ಬಾರ, ಬಾ, ಬಡ ಬಡ ಬಾ.
ಬನ್ನಿ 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 ಬನ್ನಿ. ಏನಾಗಲ್ಲ, ನಾಚ್ಕೊಂತೀರಪ್ಪ.
ಬಾ ಈ ಕಡೆ ಬಾರ ಪ್ರಭು.
ಈಗ ಆ ಕಡೆ ತಡ್ರಿ ತಡ್ರಿ, ಇವ್ರು ಒಂದ್ಸಲ ಇಂಟರ್ವ್ಯೂ ಮಾಡ್ಬಿಡ್ರಿ, ಇವರೇ ಮೇಸರೆಲ್ಲ.
ನಾನಲ್ಲ ಹೇಳ, ಹೇಳಿ ಹೇಳ.
ತಡ್ರಿ, ಇದಕ್ಕ ನೀನು ಒಂದೆರಡು ಡೈಲಾಗ್ ಹೇಳ.
ನಾ
ಹೇಳಿ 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 ಬೈ, ಏನಾಗಲ್ಲ ಹೇಳಿ. ಮಾತಾಡಲ್ಲ ಮಾತಾಡಲ್ಲ ಅಂದವ್ರದ್ದೇ ಡೈಲಾಗ್ಗಳು ಇನ್ಸ್ಟಾಗ್ರಾಮಲ್ಲಿ 200 300K ಹೋಗಿದೆ. ಏನಕ್ಕೆ ಬೇಕು ಈ KDM king ಅನ್ನೋದು ಏನಕ್ಕೆ ಬೇಕು ಅಂತ?
ನಮ್ಮ ಹೆಸರು ಮಾಡಕ್ ನಿಂತದಲ್ಲ, ನಮ್ಮ ಹೆಸರು ಮಾಡಕ್ ಇರಕ ಬೇಕಿದೆ.
ಅಲ್ಲ, ಈಗ ಹೆಸರು ಏನು ಅಂತಂದ್ರೆ ಈಗ ಜನಕ್ಕೆ ಗೊತ್ತದು, ಗೊತ್ತು.
ಹ್ಮ್
ಹಂಗಾಗಿ ಈಗ ನಿಮ್ಮ ಹೆಸರು ಮಾಡಿಕೊಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬಂದಿದೆ.
ಆಯ್ತು ಆಯ್ತು.
KDM king 10 ವರ್ಷದಿಂದ ಇತ್ತು, ಅವಾಗ ಈ ಕಾನ್ಫಿಡೆನ್ಸ್ ಇರಲಿಲ್ಲ.
ಇತ್ತು
ಇತ್ತು ಸರ್,
ಏಕೆಂದ್ರೆ ತಂದ ಇತ್ತು ಅವಾಗ ಇತ್ತ.
ಇತ್ತು ಈ ಹೋರಿ ತಂದಾಗೆ ಇತ್ತು, ಹೋರಿ ತಂದಾಗೆ ಇತ್ತು.
ಅವಾಗಲೇ ಇತ್ತು ಸರ್ ಅದು. ಫಸ್ಟ್ ಹಬ್ಬ ನೋಡಿದ ತಕ್ಷಣನೇ ಇತ್ತು ಅದು. ನಮಗೆ ಹೆಸರು ಮಾಡೈತೆ, ನಮಗೆ ಶೆಡ್ ಹೊಡೆದ್ ಬಿಡೋ ಅಂತ ಓರಿನೇ.
ಅಂದ್ರೆ ಹಬ್ಬ ನೋಡ್ಕೊಂಡೇ ತಂದಿದ್ ನೀವು ಇದನ್ನ.
ನಾವು ಹುಡುಕಿದ್ದು ಇದೇ ಓರಿ ಸರ್, ನಮಗೆ ಸಿಕ್ಕಿದ್ದು ಇದೇ ಓರಿ.
ಈಗ ನೀವೇ ಇದನ್ನೆಲ್ಲ ನೋಡ್ಕೊಂಡವ್ರ?
ಇಲ್ಲ, ನಾವು ಒಂದು ಅಂತಂಬ್ರ 4 ಜನ ಅದೇವ್ ಎಲ್ರು ನೋಡ್ಕೊಂಡು
ನಮ್ಮ ಅಣ್ಣ ಅವರೆಲ್ಲ
ಏನ್ ಅನ್ಸುತ್ತೆ ಬೆಳವಣಿಗೆ ನೋಡಿ? ಅಥವಾ ಈಗ ವಯಸ್ಸಾಗ್ತಾ ಬಂತು, ಒಂದು ಲೆಕ್ಕಕ್ಕೆ ವಯಸ್ಸಾಗ್ತಾ ಬಂತು, ಈಗ KDM ಕಿಂಗ್ನ ಎಲ್ಲೋ ಒಂದ್ ಹತ್ರ ಮಿಸ್ ಮಾಡ್ಕೋತಿದೀವ, ಈಗ ಶುರು ಆಗಿರ್ಬೇಕಾಗಿತ್ತ ಅಂತ ಯಾವಾಗಾದ್ರೂ ಅನ್ಸಿದ್ಯಾ?
ಫುಲ್
ಅಥವಾ ಅದ್ರ ಬಗ್ಗೆ ಏನಾದ್ರೂ ಹೇಳ್ಬೇಕು ಅಂದ್ರೆ ಏನ್ ಅನ್ಸುತ್ತೆ?
ತುಂಬಾ ಮಿಸ್ ಮಾಡ್ಕೊಂತೇವೆ ನೋಡಿ. ವಯಸ್ಸಾಗ್ತಂತ ಬರ್ತ
ಏನಕ್ಕೆ ಅಂತ ಮಿಸ್ ಮಾಡ್ಕೊಂತಿರೋದು?
ಹೋರಿ ಸಿಗಲ್ಲ ಅಂತ ಹೋರಿ.
ಅಂದ್ರೆ ಅದೇ ನಾನು ಕೇಳ್ತಿರೋದು ಸಂಕ್ಷಿಪ್ತವಾಗಿ ಹೇಳಿ ಅಂತ.
ಹ್ಮ್
ಯಾಕೆ ಈಗ ನೀವು ಆ ಹೋರಿ ಬೇಕು ನಮಗೆ ಅಂತ ಹೇಳ್ತಿದ್ದೀರಾ, ಏನಕ್ಕೆ ಅಂತ ಜನ ನೋಡ್ಬೇಕಲ್ವಾ?
ಹಾಂ ಸರಿ.
ಏನಕ್ಕೆ ಬೇಕಾಗ್ಬೋದು ನಿಮಗೆ ಪರ್ಟಿಕ್ಯುಲರ್ ಅಂಥದ್ದು ನಿಮಗೆ ಏನು ಇಂಪ್ಯಾಕ್ಟ್ ಮಾಡಿದೆ ಎತ್ತು ಅಂತ?
ಹೋರಿ ಹಬ್ಬ ಹಂಗೈತೆ ಆ್ಯಕ್ಷನ್. ಇನ್ನೂವರೆಗೆ ಆದ್ರೂ ಸಡನ್ಲಿ ಹೋಗಿ ಮುಟ್ಟಿಸ್ಕೊಳಲ್ಲ ಇದು.
ಇಷ್ಟು ದಿನ ಮೈಸೂರು ನೀ ತುಪ್ಪ ಏನಾರ ಮೈಸ್ ನೀನು ಸಡನ್ಲಿ ಬಂದು ಹಿಂಗೆ ಮುಗ್ದಾಣ ಇಡಂಗಿಲ್ಲ ಇದು.
ಉದಾಹರಣೆ ಇಲ್ಲ, ಎತ್ತೋಗಿದೆ ಕೆಲಸ ಅಂತನಾ?
ತೆಗೆದ ಕೆಲಸ ಎಲ್ಲ ಆಗಿದೆ ಆಗಿದೆ ಆಗಿದೆ.
ನಿಮಗೆ ಯಾವಾಗಾದ್ರೂ ಹಂಗ ಆಗಿದೆಯಾ? ಆಗಿದೆ. ಏನ್ ಅನ್ಸುತ್ತೆ ಅವಾಗೆಲ್ಲ ಅಂತ? ಏಕೆಂದ್ರೆ ಅವಾಗ ಎಷ್ಟೇ ಸಾಕಿದ್ರು ಇದೇನ್ ಇದು ಹಿಂಗ್ ಮಾಡುತ್ತೆ ಅಂತ ಯಾವಾಗಾದ್ರೂ ಬೇಜಾರಾಗಿದ್ದು ಆತರ ಯಾವಾಗೂ ಅನ್ಸಿಲ್ವಾ?
ಬೇಜಾರೇನಾಗಿಲ್ಲ, ಹುರುಪಿದೆ.
ಹಾ, ಹುರುಪ್ ಅಂತ ಇದೆ.
ಹ್ಞೂ, ಬೇಜಾರಿದೆ.
ಖುಷಿ ಇದೆ ಸರ್.
ಈಗ ಅದೇ ಜನಗಳು ಇಲ್ಲ ನಿಮ್ಮ ಅಭಿಮಾನಿಗಳು, KDM king ಅಭಿಮಾನಿಗಳು ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಈಗ ವಯಸ್ಸಾಗ್ತಾ ಬಂತು ಎತ್ತಿಗೆ, KDM king ಇಂದ ಇನ್ನೊಂದು ಆ ಥರ ಎಲ್ಲೋ ಒಂದು ಆಗುತ್ತಾ ಅಥವಾ ಬರುತ್ತಾ, ಜನಕ್ಕೆ ಪರಿಚಯ ಆಗುತ್ತಾ ಅಂತ ಅಂದಾಗ ಅವ್ರಿಗೆ ಏನು ಉತ್ತರ ಕೊಡಕ್ಕೆ ಇಷ್ಟಪಡ್ತೀರಾ?
ಇದೇ ಆದರೂ ಡೌಟ್ ಸಿಗೋ ಡೌಟ್
ಸರ್. ಇದು ನೂರಕ್ಕೊಂದು ಮುತ್ತು ಅಂತಾರಲ್ಲ ಸರ್, ಆ ಥರ ಸಿಕ್ಕಿರೋದು ನಮ್ಮ ಪುಣ್ಯ.
ಆ ಥರ ಐತೆ.
ಈ ಥರ ಹೋರಿ ಕಟ್ಟಲ್ಲ, ಕಟ್ಟಕ್ಕೆ ಆಗಲ್ಲ.
ಕಟ್ಟಕ್ಕೂ ಆಗಲ್ಲ.
ಅಲ್ಲ ಓಕೆ, ಇದು ಈಗ ಇದೊಂಥರ ಹೆಂಗೆ ಅಂದ್ರೆ ಒಂದು ಒರಿಜಿನಲ್ ಕಾಪಿ, ಓಕೆನಾ?
ಹಾಂ, ಒರಿಜಿನಲ್ ಕಾಪಿ.
ಹೌದು ಸರ್, ಹೌದು ಹೌದು
ಒರಿಜಿನಲ್ ಕಾಪಿ ಇದೆ, ಪ್ರಿಂಟ್ ಸಿಗಲ್ಲ.
ಪ್ರಿಂಟ್ ಸಿಗಲ್ಲ, ಸಿಗಲ್ಲ, ಪ್ರಿಂಟ್ ಸಿಗಲ್ಲ.
ಓಕೆ, ಪ್ರಿಂಟ್ ಸಿಗಲ್ಲ, ಜೆರಾಕ್ಸ್ ಏನಾದ್ರೂ ಕೊಡ್ಬೋದಾ ಅಂತ.
ಜೆರಾಕ್ಸ್
ನೋಡ್ತಾ ಇದೆ ಸರ್.
ಅದ್ ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದ್ರೆ ಎಷ್ಟೋ ಅಭಿಮಾನಿಗಳು ಕಾಯ್ತಿರ್ತಾರೆ.
ಸರ್ ಕಟ್ಟಬೇಕು ಹಬ್ಬಕ್ಕೆ, ಪ್ರೈಸ್ಗಂತಾನೆ ಏನಲ್ಲ, ಅದ್ರ ಹಿಂದೆ ಅಭಿಮಾನಿಗಳಿದ್ದಾರೆ ಸರ್, ಅದಕ್ಕೂ
ಜನಗಳು
ಅದಕ್ಕೋಸ್ಕರ
ಅಭಿಮಾನಿಗೋಸ್ಕರ ಆದ್ರೂ ಕಟ್ಟಲೇಬೇಕಂತ ಹೋರಿ ನೋಡ್ತಾ ಇದೆ ಸರ್. ನೋಡೋಣ, ಬಿಟ್ಟಿಲ್ಲ ಸರ್, ಕಟ್ತೇವೆ ಅಭಿಮಾನಿಗಳಿಗೋಸ್ಕರ ಮತ್ತೊಮ್ಮೆ ಹೋರಿ ಕಟ್ಟೆ ಕಟ್ತೇವೆ.
ಇನ್ನು ಎಷ್ಟೊತ್ತು
ಬಟ್ ಇದಾಗಲಿಲ್ಲ ಅಂದ್ರೆ ಇದು 10% ಆದ್ರೂ ಕಟ್ತೇವೆ.
ಅದೇ ನಾನು ಹೇಳಿದ್ನಲ್ವ, ಈಗ ಪ್ರಿಂಟ್ ಸಿಗಲ್ಲ, ಜೆರಾಕ್ಸ್ ಸಿಗ್ಬೋದು, ಜೆರಾಕ್ಸ್ ಅಂತ ಸಿಗುತ್ತೆ.
ನೋಡ್ತಾ ಇದ್ದೀವಿ ಸರ್, ಹಂಗೇನು ಸುಮ್ಮನೆ ಅಂತ ಕೂತ್ಕೊಂಡಿಲ್ಲ, ನೋಡ್ತಾ
ಹುಡುಕ್ತಾ ಇದ್ವಿ.
ಸಿಗುತ್ತೆ.
ಇದ್ದೀವಿ.
ಬ್ರದರ್, ಯಾರಾದ್ರೂ ಬೇರೆ ಮಾತಾಡ್ತೀರಾ? ಬ್ರದರ್, ನಿಮ್ಮ ಹೆಸರು?
ಪ್ರಭು ಅಂತ ಅಣ್ಣ.
ಪ್ರಭು ಅಂತ ಹೇಳಿದ್ರಿ. ಈಗ ತುಂಬಾ ಜನ ಒತ್ತಾಯದ ಮೇರೆಗೆ ಮಾತಾಡ್ತಿದ್ದೀರಾ.
ಅಣ್ಣ
ಅವಾಗ ಅವಾಗ ಬರ್ತೀನಿ ಅಂತ ಹೇಳಿದ್ರಿ, ಅವಾಗ ಅವಾಗ ಬಂದ್ರು ಏನೋ ಒಂದು ಅಭಿಮಾನದಿಂದ ಬರ್ತಿದ್ದೀರಾ, ಯಾಕ ಅಭಿಮಾನ ಅಂತ?
ಅಭಿಮಾನ ಅಂದ್ರಣ್ಣ ನಾ ಒಬ್ರು ಫೋಟೋಗ್ರಾಫರ್ ಅಣ್ಣ ಅದ್ರ
ಮತ್ತೆ ಫೋಟೋಗ್ರಾಫರ್ ಆಗಿಟ್ಕೊಂಡು ನಾಲ್ಕು ಜನ ಗೊತ್ತಾಗ್ಬೇಕು ನೀವು ನಿಮ್ಮ ID ಅಂತ ಏನೋ ಒಂದು ಮೆನ್ಷನ್ ಮಾಡಿರ್ತೀರಾ, ಏನಿದೆ ID?
ಹಾಂ ಅಣ್ಣ, ಪ್ರಭು 108 ಫೋಟೋಗ್ರಫಿ ಅಂತ ಐತಣ್ಣ.
ಏನಕ್ಕೆ KDM king ಅಂತ ಏನೋ ಒಂದು ಮಾಡ್ಕೊಂಡಿದ್ರೆ, 108 ಅಂತ ಅದೇ ಸಿಂಬಲ್ ಅಂತ ಮಾಡ್ಕೊಂಡಿದ್ರ, ಏನಕ್ಕೆ ಅಷ್ಟು ಅಭಿಮಾನ ಅಂತ?
ಹಾಂ ಅಣ್ಣ, ಇದರ ಅಭಿಮಾನ ಅಂದ್ರಣ್ಣ ಇದ್ರ ಗತ್ತು, ಈ ಹೋರಿ ಗತ್ತಿರೋದಕ್ಕೆ ಇದಕ್ಕೆ ಅಭಿಮಾನ ಆಗಿದೆ.
ಅಲ್ಲ, ಅಂಥದ್ದು ನಿಮ್ಮ ಮೇಲೆ ಏನ್ ಇಂಪ್ಯಾಕ್ಟ್ ಮಾಡಿದೆ ಅಂತ?
ಅದನ್ನೆಲ್ಲ ಹೇಳೋದು ನಾನು ಹೇಳಿದ್ಮೇಲೆ ಏನು ಗೊತ್ತಾದ್ ಬೇಡ, ಎಲ್ಲರಿಗೂ ಗೊತ್ತೈತಿ. ಇದಕ್ಕೆ ಯಾಕೆ ಅಭಿಮಾನಿ ಆಗ್ಯಾರ ಅಂದ್ರೆ ಅವ್ರಿಗೆ ಗೊತ್ತಾಗತ್ತೆ ಅಷ್ಟ, ಮತ್ತೇನಿಲ್ಲ. ನಾವು ಮಾತಾಡೋದೆಲ್ಲ ಇದಾಗಲ್ಲಣ್ಣ ಸುಮ್ಮನೆ
ಮಾತಾಡೋದು ಏನು ಆಗದೆ ಇದ್ರು ಪರವಾಗಿಲ್ಲ ಬ್ರದರ್, ಅದು ಓಡದೆ ಇದ್ರು ಪರವಾಗಿಲ್ಲ, ನೀವು ಮಾತಾಡಿ. ಒಂದೇ ಕ್ವಶನ್ ಕೇಳ್ತೀನಿ, ಅದು ಕರೆಕ್ಟ್ ಉತ್ತರ ಬರೋಮುಟ ನೀವು ಮಾತಾಡ್ಬೇಕು.
ಹೇಳಣ್ಣ.
KDM king ಅನ್ನೋದು ನನಗೆ ಹಿಂದೆ ಬೇಕಿತ್ತು, ಮುಂದೆ ಬೇಕು ಅನ್ನೋದಾದ್ರೆ ಹಬ್ಬ ಮಾಡಕ್ಕೆ ಅಂತ ಅನ್ಬೇಡಿ, ಅದು ಬಿಟ್ಟು ನನಗೆ ಬೇಕು ಅಂದ್ರೆ ಏನಕ್ಕೆ ಬೇಕು?
ಹಾಂ ಅಣ್ಣ,
ಹಿಂದೆ ಬೇಕಿತ್ತು ನನಗೆ, ಮುಂದೆ ಬೇಕು.
ಬೇಕಂದ್ರೆ ಇದು ಮತ್ತೊಂದು ಹೋರಿ ತಂದು ಕಟ್ಟಿ ಅದ್ರ ಹೆಸ್ರನ್ನ ಮಾಡೋದಣ್ಣ. ಮತ್ತು ಬೇರೆ ಥರದ್ರಾಗ ಏನು ತರಕ್ಕೆ ಬರಲ್ಲ. ಬೇರೆ ಥರ ಹೋರಿ ತಂದ್ರು ಈ ಗತ್ನಾಗಿರೋ ಹೋರಿ ಸಿಗಲ್ಲ ಅಣ್ಣ.
ಏನೋ ಒಂದು ಆ್ಯಕ್ಷನ್ ಹೋರಿತಾರ ಸಿಕ್ಕರೆ ತರ.
ಈಗ ಹೇಳಿದ್ರಲ್ವಾ ಗತ್ತು ಗತ್ತು ಅಂತ ಹೇಳ್ತಿದ್ದೀರಾ, ಆ ಗತ್ತು ಅನ್ನೋದು ನೀವು ಹೆಂಗ್ ಯಾವ್ದ್ರಲ್ಲಿ ಕಾಣ್ತಿದ್ದೀರಾ ಅಂತ? KDM king ಅಂತ ಗತ್ತು ಅಂತ ಓಕೆ ಮೆನ್ಷನ್ ಮಾಡಿದ್ರಿ.
ಹಾಂ,
ಈಗ ಕೆಲವೊಬ್ರು ಹೇಳ್ತಾರೆ ಅಣ್ಣ ನಮ್ಮ ಹೋರಿ ಸ್ಪೀಡ್ ಹೋಗುತ್ತೆ ಅದೇ ನಮ್ ಗತ್ತು ಅಂತ. ಈಗ ಗತ್ತು ಅನ್ನೋ ಪದಕ್ಕೆ ನನಗೆ ವಿಶ್ಲೇಷಣೆ ಬೇಕು, ಅದೇನು ಅಂತ.
ಅಂದಣ್ಣ ಬರೀ ಮೈಕ್ನಾಗ ಇದ್ರ ಹೆಸರು ಹೇಳತ್ಲೆ ಎಲ್ಲ ಸೈಡಿಗೆ ಪರಿಚಯ ಆಯ್ತು ನಿಂತ್ಕೊಂತಾರ. ಬರೀ ಸ್ಟಾರ್ಟಿಂಗ್ ಅಣ್ಣ ನಡ್ಕೊಂತ ಹೋಗತಿ, ಸೆಂಟ್ರಿಗೆ ಓಡೋಕತಿ, ಮತ್ತೆ ಸ್ಟಾರ್ಟಿಂಗ್ ನಡ್ಕೊಂತ ಬಿಡ್ತು ಅಲ್ಲೇ ಜನ ಎದುರು ನಿಂತ್ಕೊಂಡ್ಬಿಡ್ತಾರೆ. ಬರೀ ಇದ್ರ ಹೆಸರು ಕೂಗತ್ಲೇನ ಅಲ್ಲ ಅರ್ಧ ಜನ ಹೊರಗೆ ಓಡೋಕಾರ ಅಷ್ಟೆ.
ಸರ್, ಗತ್ತು ಅನ್ನೋಕ್ಕಿಂತ ಆ ಹೆಸರಿಗೆ ಒಂದು ಗತ್ತಿದೆ, KDM king ಅಂದ್ರೆ.
ಗೊತ್ತೈತಿ. ಬರೀ ಮೈಕ್ನಾಗ ಇನ್ನೂ ಅನೌನ್ಸ್ ಮಾಡತ್ಲೇನ ಎಲ್ಲ ಸರ್ ನಿಂತ್ಕೊಂಡ್ಬಿಡ್ತಾರೆ, ಅದ ಇದ್ರ ಗತ್ತು ಅಷ್ಟಣ್ಣ.
ಸರ್, ಸುಮಾರು ಜನನ್ನ ಹಬ್ಬದಲ್ಲಿ ಕಾಯ್ದಿದೆ, ಎಲ್ಲ ಮಾಡಿದೆ. ಬಟ್ ಇಷ್ಟು ವರ್ಷ ಆಯ್ತು, ನಾವು 10 ವರ್ಷ ಆಯ್ತು ಸರ್.
ಜೀವನ ತಗೊಂಡಿದ್ದೆ.
ಕಮ್ಮಿ ನಮ್ಮ ಅಭಿಮಾನಿಗಳನ್ನಾಗಲಿ ಒಂದು ಕೋಡ್ ಹಾಕಿದ್ದು ಇಷ್ಟನೇ ಇಲ್ಲ ಇಲ್ಲಿ. ಆ ಥರ ನಮಗೆ ಆಗಲಿ ಸರ್, ನಮ್ಮ ಅಭಿಮಾನಿಗಳಾಗಲಿ ಯಾರಿಗೂ ಒಂದು ಕೋಡ್ ಹಾಕಿಲ್ಲ, ಒಂದು ಗಾಯ ಮಾಡಿಲ್ಲ ಸರ್.
ಇದುವರೆಗೂ ನಮ್ಮ ಇಷ್ಟು ಜನ ಇದ್ರ ಜೊತೆ ಹೋಗೋಣ, ಯಾರಿಗೂ ಏನು ಅನಾಹುತ ಮಾಡಿಲ್ಲ.
ಅದು ಒಂದು ನಮಗೆ ಅದು ದೇವರೇ ಸರ್. ಆ ಲೆಕ್ಕದಲ್ಲಿ ನೋಡಿದ್ರೆ ಅದು ನಮಗೆ ದೇವರೇನೆ. ಬೇರೆಯವ್ರಿಗೆಲ್ಲ ಸರ್ ತುಂಬಾ ರ್ಯಾಶ್ ಸರ್, ಹಿಡಿಯೋಕ್ಕಾಗಲ್ಲ, ಅದ್ರ ಇದ್ರಿಗೆ ಹೋಗೋಕ್ಕಾಗಲ್ಲ. ಇಷ್ಟು ಅಷ್ಟೆಲ್ಲ ಅಕ್ಷಗೆಲ್ಲ ಕುಣಿದ್ರು ಸರ್, ಯಾರಿಗೂ ಒಂದು ಗಾಯ ಮಾಡಿಲ್ಲ ಸರ್.
ಅಂದ್ರೆ ನಿಮ್ಮ
ಅದ್ರ ಬಗ್ಗೆ ಒಂದು ನಂಬಿಕೆ ಸರ್, ಅದು ನಮ್ದು ಗೊತ್ತಾಗುತ್ತೆ, ನಮ್ಮ ಹುಡ್ರು ಇವರೇ ನಮ್ಮ ಹುಡ್ರು ನನಗೆ ಕುಣಿತಾ ಇದಾರೆ ಅಂತ ಏನೋ ಗೊತ್ತಾಗ್ಬೋದು ಏನು ಸರ್ ಅದು.
ಎಲ್ರಿಗೂ ತುಂಬಾ thank you. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಟೈಮ್ನ ನಮಗೆ ಕೊಟ್ಟಿದ್ದೀರಾ, ಎಲ್ರಿಗೂ ತುಂಬಾ thank you. ಮಾತಾಡಲ್ಲ ಅಂತ ಹೇಳಿ ಕೆಲವೊಬ್ರು ಮಾತಾಡಿದ್ದೀರಾ, ತುಂಬಾ thank you ನಿಮಗೆಲ್ಲ. Thank you so much, thank you brothers ಎಲ್ಲರಿಗೂ.
sir, ನಾವು ಮಾತಾಡೋದು ನಾವು ಇಲ್ಲೇ ಸರ್ ಇದ್ದೂರೇ, ನೀವು ಅಲ್ಲಿಂದ ಇಲ್ಲಿ ಬಂದಿದ್ರಿ, ನಮಗಿನ್ನೂ ಖುಷಿ ಆಯ್ತು ಸರ್. ಈ ಚಾನಲ್ ಇನ್ನೂ ಹೀಗೆ ಎತ್ತರಕ್ಕೆ ಬೆಳೀಲಿ ಅಂತ ನಾವು ದೇವ್ರಲ್ಲಿ ಬೇಡ್ಕೊಂತೀವಿ.
Thank you sir, thank you so much.